ಕಾನೂನು ಹಾಗೂ ನ್ಯಾಯಯುತವಾಗಿ ರಸ್ತೆ ಮಾಡಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನ್ಸರ್ ಖಾನ್ ನಾನು ಯಾರ ಪರಾನೂ ಇಲ್ಲ ವಿರೋಧನೂ ಇಲ್ಲ ಕಾನೂನಿನಂತೆ ಪ್ರತಿಯೊಂದು ಕೆಲಸವನ್ನು ಮಾಡುತ್ತೇನೆ ಸದರಿ ಗ್ರಾಮದ ಖಾನ್ ಎನ್ನು ಎಂಬುವರು ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ರವರು ಹೇಳಿದರು ಇಂದು ಅವರು ಪಂಚಾಯತಿಯ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಹೇಳಿದವರು ರವರು ಕೊಟ್ಟಿರುವ ಹೇಳಿಕೆಯಲ್ಲಿ ಸತ್ಯಾಂಶ ಇಲ್ಲ ಅವರು ಬರೀ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ತಮ್ಮ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ ಎಂದು ವಿವರಿಸಿದರು ಮಾತಿನ ಚಕಮಕಿ ನಡೆದಿಂತ ಯೂಟ್ಯೂಬಲ್ಲಿ ಬಂದಿರೋ ಪ್ರಕಾರ ಒಂದೆರಡು ದಿವಸ ಮುಂಚಿತವಾಗಿ ಏನು ಸಲೀಂ ಖಾನ್ ಅವರು ಹೇಳಿದ್ದಾರೆ ಅವ್ರ ತಂದೆ ನನ್ನ ಮನೆ ಬಂದ ಬಳಿ ಬಂದು ನಿಮ್ಮಣ್ಣ ರೋಡ್ ಮೇಲೆ ಮಾರ್ಕಿಂಗ್ ಮಾಡಿದ್ದಾರೆ ಅದು ಬಂದು ಸ್ವಲ್ಪ ಅವ್ರಿಗೆ ಹೇಳಿ ರೋಡ್ ಬಿಟ್ಟು ಹಾಕ್ಕೊಳ್ಳಿ ಅಂತ ನನಗೆ ತಿಳಿಸಿರ್ತಾರೆ ಆ ಸಂದರ್ಭದಲ್ಲಿ ನಾನು ನಿಮ್ಮ ಹತ್ರ ಇದು ಏನು ಪತ್ರ ಇದೆ ಅದು ಎತ್ಕೊಂಡ್ಬನ್ನಿ ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿರ್ತೀನಿ ಆವಾಗ ಜೆ ಸಿ ಪಿ ಬಂದು ಮಾರ್ಕ್ ಹಾಕಿದ್ದಾರೆ ನೀವು ಬನ್ನಿ ಅಂತ ಯಾರಿಗೋ ಕೈಯಲ್ಲಿ ನನಗೆ ಹೇಳಿ ಕಳಿಸ್ತಾರೆ ಆವಾಗ ನಾನು ಬಂದು ನಮ್ಮಣ್ಣ ಅವ್ರ ಎಲ್ಲ ತಂದು ಕೊಟ್ರ ಅವ್ರ ಪೇಪರ್ ಮಿಸ್ ಆಗಿಬಿಟ್ಟು ನಾನು ಇವ್ರ ಪೇಪರ್ ಓದ್ಕೊಂಡು ಅವ್ರಿಗೆ ನಾನು ಸಮಾಧಾನ ಮಾಡ್ತೀನಿ ನೋಡಿ ಇದು ನಾನು ಮೆಂಬರ್ ಇದ್ದಾಗ ಮಣ್ಣು ಮತ್ತು ಕಲ್ಲು ನರೇಗಾದಲ್ಲಿ ಆಗೋವಾಗೇ ಗಲಾಟೆ ನಡೆದಿತ್ತು ನಮ್ಮ ಅಣ್ಣನೂ ಬೇರೆಯವರು ರೋಡ್ ಇನ್ನು ಆ ಕಡೆ ಬರುತ್ತೆ ರೋಡ್ ಈ ಕಡೆ ಹಾಕಿರತ್ತ ಹಾಕಿರ್ತಾರೆ ಅಂತ ಇದು ಸುಮಾರು ಐದು ವರ್ಷದ ಮುಂದೆ ನರೇಗಾ ಅಲ್ಲಿ ಮಾಡಿದಾಗ ಆವಾಗ ಸಲ ಒಂದು ಗಲಾಟೆ ನಡೆದಿರುತ್ತೆ ರೋಡ್ ಆ ಕಡೆ ಇದೆ ಅವ್ರ ಡಬ್ಬ ಅಡ್ಡ ಇಟ್ಕೊಂಡಿದ್ದಾರೆ ಎತ್ತಿಲ್ಲ ಅಂತ ಅವ್ರಿಗೂ ಆ ವಿಚಾರ ಗೊತ್ತಿರುತ್ತೆ ತದನಂತರ ನಾನು ಮತ್ತೆ ಸಿಮೆಂಟ್ ಇಡೋದು ನರೇಗಾ ಹಾಕಿರ್ತೀನಿ ಅದನ್ನು ಏನು ಮಾಡಿರ್ತಾರೆ ಅದ್ರ ಮೇಲೇ ಸಿಮೆಂಟ್ ಯಾವ್ದ ಮೇಲೆ ಹಾಕಿರ್ತಾರೆ ಅದ್ರ ಮೇಲೆ ಕಾಮಗಾರಿಕೆ ನಡೆದಿರುತ್ತೆ ಇನ್ನೊಂದು ವಿಚಾರ ಸಲೀಮೆ ಅವರು ಹೇಳ್ತಾರೆ ಉದ್ದೇಶಪೂರ್ವವಾಗಿ ನನ್ನ ಮನೆಯವರೆಗೂ ನನ್ನ ಮನೆ ಹತ್ರ ಹಾಕಿಲ್ಲ ಬಿಟ್ಟಿಲ್ಲ ಬಿಟ್ಟಿದ್ದಾರೆ ಅಂತ ಅದನ್ನು ಪಿ ಡಿ ಬಂದು ಕೇಳಿ ನೆರೇಗಾದಲ್ಲಿ ಅಂದಾಜು ಮೊತ್ತ ಅಂತ ಹಾಕಿರ್ತಾರೆ ಯಾವ ಮನೆಯಿಂದ ಎಲ್ಲರಿಗೂ ಅಂತ ಹಾಕಿರ್ತಾರೆ ಅಂದಾಜು ಮೊತ್ತದಲ್ಲಿ ಎಲ್ಲರಿಗೂ ಆ ಮೆಜರ್ಮೆಂಟ್ ಬರುತ್ತೆ ಅಲ್ಲಿವರೆಗೂ ಕೆಲಸ ಮಾಡ್ತಾರೆ ಜಾಸ್ತಿ ಮಾಡಿದ್ರೆ ಸರ್ಕಾರ ದುಡ್ಡು ಕೊಡಲ್ಲ ಕಮ್ಮಿ ಮಾಡಿದ್ರೆ ಬೇಕಾದ್ರೆ ದುಡ್ಡು ಹಿಡ್ಕೊಡುತ್ತೆ ಆ ಪ್ರಕಾರವಾಗಿ ಹಾಕಿದರೆ ವಿನಃ ಉದ್ದೇಶ ಏನು ಹಾಕಿಲ್ಲ ಇವ್ರು ಹೇಳ್ತಾ ಇರೋ ಮಾತಿನ ಪ್ರಕಾರ ಅವರ ತಮ್ಮ ಅಧ್ಯಕ್ಷರಾಗಿದ್ದಾರೆ ಅಂತ ಇವರು ಅಣ್ಣನಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು ಅದು ಸುಳ್ಳಾಗಿರುತ್ತೆ ಮತ್ತು ಯಾರೋ ಬಗಿಟ್ ಹಿಡಿಯೋನ ಪಕ್ಕದಲ್ಲಿ ಇಟ್ಕೊಂಡು ಅಧ್ಯಕ್ಷರಾದರೆ ತಾಳ್ಮೆ ಇರಬೇಕು ತಾಳ್ಮೆಯಿಂದ ಕೆಲಸ ಮಾಡಬೇಕಂತ ಹೇಳ್ಕೊಡ್ತಾನೆ ಮತ್ತು ಅಧ್ಯಕ್ಷರು ದುರುಪಯೋಗ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಜನರಿಗೆ ಮೋಸ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವಾಗ ಆ ಮಾತು ಹೇಳಿದ್ಮೇಲೆ ನಾನೆಲ್ಲ ಅವ್ರ ಉತ್ತರ ಕಡೆಗೆ ರೋಡ್ ಇರುತ್ತೆ ಅವ್ರ ಆಪೋಸಿಟ್ ಇರುವ ಎಲ್ಲ ಸೈಡ್ಗಳ ಪತ್ರಗಳನ್ನು ತಂದಿರ್ತೀನಿ ಈ ಪತ್ರದಲ್ಲಿ ನೋಡಿ ನೀವು ಎಂಟಡಿ ಇರುತ್ತೆ ರೋಡು ಇನ್ನೊಂದು ಪತ್ರದಲ್ಲಿ ನೋಡಿ ಎಂಟಡಿ ಇರುತ್ತೆ ಇನ್ನೊಂದರಲ್ಲಿ ನೋಡಿ ಎಂಟಡಿ ಇರುತ್ತೆ ಇನ್ನೊಂದರಲ್ಲಿ ನೋಡಿ ಎಂಟಡಿ ಇರುತ್ತೆ ಆವಾಗ ನಾನು ಇದು ನೋಡಿದೆ ನೋಡಪ್ಪ ಈ ಸೈಡ್ ಅವರು ಸರ್ದಾರ್ ತಗೊಂಡಿದ್ದಾರೆ ಅಂತ ಹೇಳ್ತಾರೆ ಸರ್ದಾರ್ ಸೈಡ್ ಅಲ್ಲ ಅದು ಶಬ್ಬೀರ್ ಅವ್ರು ತಗೊಂಡಿರ್ತಾರೆ ಶಬೀರ್ ನಾನು ಸಮಾಧಾನ ಮಾಡಿ ನೋಡಪ್ಪ ರೋಡ್ ಪಕ್ಕದಲ್ಲಿದ್ದರೆ ನಿನಗೆ ಇರುತ್ತೆ ಎರಡು ಅಡಿ ಎರಡು ಅಡಿ ಬಿಟ್ಟು ಹಾಕೋ ಅಂತ ಹೇಳಿಬಿಟ್ಟು ನಾನು ಒಟ್ಟೋಗಿರ್ತೀನಿ ನಂತರ ಏನು ಮಾಡಿದ್ದಾರೆ ಮಾರ್ಕಿಂಗ್ ಇವ್ರು ಅಂತ ಹೇಳಿಬಿಟ್ಟು ನಾನು ಬಂದು ನೋಡಿದಾಗ ಎರಡು ಅಡಿ ಬಿಟ್ಟು ಅವರು ಹಾಕ್ಕೊಂಡಿರ್ತಾರೆ ಅಷ್ಟಲ್ಲಿ ಈ ಸಲೀಮನವರು ಬೆಂಗಳೂರಿಂದ ಬರ್ತಾರೆ ಸಲೀಮನವರು ಬಂದವರು ಇವರು ಬಂದಿದೆ ಅವಾಜು ಕಿಚ್ಕೊಂಡು ಇದು ಮಾಡ್ಕೊಂಡು ನಿನ್ನ ಅಧ್ಯಕ್ಷ ಏನು ಮಾಡ್ತಾ ಇರೋದು ನೀನೇನು ಅಂದ್ಕೊಂಡಿದ್ದೆ ನೀನು ಈ ಥರ ಮಾಡ್ತಾ ಇದ್ದೀನಿ ನಾನು ಈ ಕೊಕ್ಕರೆ ನೀರಲ್ಲಿ ಮೀನ್ ಹಿಡಿದು ಮತ್ತೆ ತಲೆ ಮೇಲೆ ಎತ್ತ ಆ ತರ ಎಲ್ಲ ನನ್ನೆಲ್ಲ ರೋಪ್ ಹಾಕೊಂಡೆಲ್ಲ ಆತರ ಎಲ್ಲ ಆಕ್ಷನ್ ಮಾಡ ಎಲ್ಲಾ ಬೈತಾರೆ ನೀವೇ ಹಾಕಿರೋದು ಪಂಚಾಯತ್ ಹಾಕಿ ಮಾತು ಹೇಳ್ತಾನೆ ಮತ್ತೆ ಯಾಕೆ ಕಿತ್ತೆ ಇದು ನೀವು ಮಾಡ್ತಾ ಇರೋದು ಕಿತ್ತಕ್ಕೆ ಹಾಕಿದ್ದೀರಾ ಅಂತ ಹೇಳ್ತಾನೆ ಆವಾಗ ಈ ಕಡೆ ಇದ್ದ ನಮ್ಮ ಅಣ್ಣನ ಮಕ್ಕಳು ಕೋಪ ಮಾಡಿದಾಗ ಅವನ್ಗೊಂದು ಒಂದು ಹಾಕಿ ಇವನ್ಗು ಒಂದು ಏಟ್ ನಾನು ಹಾಕಿ ಸಮಾಧಾನ ಪಡಿಸಿರ್ತೀನಿ ಈ ಥರ ಎಲ್ಲ ಮಾತಾಡಬಾರ್ದು ಪಂಚಾಯತಿ ಅವ್ನು ಹೇಳೋ ಮಾತ್ರಲ್ಲೇ ನಿಮಗೆ ಗಮನಿಸಿ ನಾನು ಜೋರಾಗಿ ಜೋರಾಗಿ ಮಾತಾಡಿದೆ ಪಂಚಾಯತಿ ಬಗ್ಗೆ ಏನು ಹೇಳಿದೆ ಅಂತ ಹೇಳ್ತಾರೆ ಮತ್ತೆ ನೀವು ಯೋಚನೆ ಮಾಡಿ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ನಿಮ್ಮ ಪ್ರಕಾರ ಹೇಳಿದಾಗ ನನಗೆ ಇಲ್ಲಿ ಹೊಡೆದ್ರು ನಾನು ಸಸ್ಯ ಚಿಕಿತ್ಸೆ ಮಾಡ್ಕೊಂಡಿದ್ದೆ ನನ್ನ ಮೂರು ಹಲ್ಲುಗಳು ಒಟ್ಟೋಗಿದೆ ಅಂತ ನಾನು ಹೊಡೆದಾಗ ಸತ್ಯ ಚಿಕಿತ್ಸೆ ಮಾಡ್ಕೊಂಡಿದ್ರೆ ಮೂರು ಹಲ್ಲುಗಳು ಒಟ್ಟೋಗಿದ್ರೆ ಅದು ನನ್ಗೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ ನಿವೇಶನ ಮಾಡಿ ಹೊಡೆದಾಗ ಹಲ್ಲುಗಳಿದ್ರೆ ಬಾಯಲ್ಲೇ ಇರುತ್ತೆ ಎಲ್ಲೋ ಒಟ್ಟೋಗಿರುತ್ತೆ ಅಂತ ಬಹಳ ಶತ ಪ್ರಯತ್ನ ಮಾಡಿ ಒಂದು ಕ್ರಿಮಿನಲ್ ಮಕದ್ದಮೆ ಆಗ್ಬೇಕಂತ ಅದನ್ನು ಏನು ಬಹಳ ಪ್ರಯತ್ನ ಪಟ್ಟು ಅದು ಕಿತ್ಕೊಂಡಿದ್ದಾರೆ ವಿನಃ ಬೇರೆದೇನಿಲ್ಲ ಆಕಂದ್ರೆ ಕ ಹಲ್ಲುಗಳಿದ್ರೆ ಹಲ್ಲುಗಳು ಕೊಡಬೇಕಾಗಿತ್ತು ಮತ್ತೆ ಅವ್ರ ಸರ್ಟಿಫಿಕೇಟ್ ಬೇಕಾಗಿತ್ತು ಹಲ್ಲುಗಳು ಉದುರಿದೆ ಅಂತ ಅವ್ರು ಏನು ಅದಕ್ಕೆ ಅದೇ ಕೋರ್ಟ್ಗೆ ನ್ಯಾಯಾಲಯದಲ್ಲಿ ಅದು ನಾವು ತೀರ್ಮಾನ ಮಾಡ್ಕೊಳ್ಳೋಣ ಇದು ಆಗಿರೋದು ಉದ್ದೇಶಪೂರ್ವವಾಗಿ ನೀವೇ ನೋಡಿ ದೂರದಿಂದ ನಮ್ಗೆ ಅಲ್ಲಿ ವಿರುದ್ಧ ನನ್ನ ಮೇಲೆ ಎಲೆಕ್ಷನ್ ನಿಂತವ್ರ ಮನೆ ಇದೆ ಅಲ್ಲಿ ಆಪೋಸಿಷನು ಅಲ್ಲಿಂದ ವಿಡಿಯೋ ಮಾಡ್ತಾರೆ ನನ್ನ ಮನೆಯಲ್ಲಿರೋನ್ ಕರ್ಕೊಂಡು ಇವ್ರ ಮೇಲೆ ಆಗಬೇಕು ಅಂತ ಯೋಚನೆ ಮಾಡ್ಕೊಂಡಿರ್ತಾನೆ ಅವನ ಬೈಕಿಟ್ ಹಿಡಿಯೋನು ಯಾವನೇ ಹೇಳ್ತಾನೆ ಅಧ್ಯಕ್ಷರು ಅಧಿಕಾರದಲ್ಲಿ ದುರುಪ ಮಾಡ್ತಾ ಇದಾರೆ ಅಂತ ಅವ್ರ ತಂದೆ ಜಾಮಿಯಾ ಮಜೀದ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಅಂತ ಲೆಟ್ರ್ ಕೊಟ್ಟು ಕೊಟ್ಟು ಎಲ್ಲ ಜನರಿಗೆ ಏನ್ ಮೋಸ ಮಾಡ್ತಾ ಇದೆ ಅಲ್ಲೆಲ್ಲ ಲಿಖಿತ ನನ್ನಿದೆ ನಾನು ಅಡ್ಮಿನಿಸ್ಟ್ರ್ ಆದ್ಮೇಲೆ ಜಾಮಿಯಾ ಮಸೀದಿ ಕಮಿಟಿ ಆಗಿಲ್ಲ ಅವ್ರು ಎಲ್ಲೆಲ್ಲಿ ಲೆಟರ್ಗಳು ಕೊಟ್ಟಿದ್ದಾರೆ ಅದೆಲ್ಲ ನಾನು ಸಾಬೀತುಪಡಿಸ್ತೀನಿ ಅವರು ಇವ ಜಮೀನಿನಲ್ಲಿ ಸರ್ಕಾರಕ್ಕೆ ಕೂಡ ಮೋಸ ಮಾಡಿಬಿಟ್ಟು ಪಿ ಎಗಳು ಮಾಡಿಕೊಟ್ಟು ಎಲ್ಲರಿಗೆ ಸರ್ಕಾರಕ್ಕೆ ಲಾಭ ಇಲ್ಲದೆ ಜನರಿಗೆಲ್ಲ ಮೋಸ ಮಾಡಿಬಿಟ್ಟು ಜಿ ಪಿ ಎ ಮಾಡಿಬಿಟ್ಟು ಅವ್ರ ಮನೆ ಪಾಯ ಹಾಕೊಂಡಿದ್ರೆ ಪಾಯ ತೆಗಿರಿ ಇಲ್ಲಿ ರೋಡ್ ಬರುತ್ತೆ ನಮ್ಮ ಚಿಕ್ಕಪ್ಪ ಕೊಟ್ಟಿರೋದು ರಾಂಗು ನೀವಿರೋ ಹಾಕೊಂಡಿರೋದು ಇದಂತ ನೀವು ದುರುಪ ದುರುಪಯೋಗ ಮಾಡ್ತಾ ಇರೋದು ನೀವು ನಿಮ್ಮ ತಂದೆ ಅಧ್ಯಕ್ಷ ಅಂತ ಹೇಳಿಬಿಟ್ಟು ಅಂದರೆ ಜಾಮ್ಯಾ ಮಸೀದ್ ಅಂದರೆ ಗೌರವ ಕೊಡ್ತಾರೆ ಆ ಕೆಲಸ ಮಾಡ್ತಾ ಇರೋದು ನೀವು ಇದನ್ನು ಪ್ರೂಫ್ ಮಾಡ್ತೀನಿ ಯಾರ್ಯಾರಿಗೆ ಎಷ್ಟು ಜನ ತೊಂದರೆ ಮಾಡಿದ್ದೀರಾ ಎಷ್ಟು ಜಿ ಪಿ ಎಗಳು ಮಾಡಿ ಕೊಟ್ಟಿದ್ದೀರಾ ನೀವು ಹತ್ತರ ಎಷ್ಟು ಇರೋದು ನೀವು ಡಿ ಸಿ ಕನ್ವೇಷನ್ ಮಾಡಿ ಕೊಡಬೇಕಾಗಿತ್ತು ಇದೇನು ಮಾಮೂಲಿ ಏನಲ್ಲ ಮತ್ತೆ ಹೇಳ್ತೀರಾ ಸರ್ವೆ ನಂಬರ್ ಸರ್ವೆ ನಂಬರ್ ಮೂರು ಭೂ ಪರಿವರ್ತನೆ ಆಗಿದೆ ಆವತ್ತು ಆ ಕಾನೂನಲ್ಲಿ ಅವತ್ತು ಯಾವ ತರ ಇತ್ತು ಮಸೀದಿ ಮಶಾಣಕ್ ಬಿಡ್ಬೇಕು ಅದನ್ನ ಬಿಟ್ಟು ಭೂ ಪರಿವರ್ತನೆ ಮಾಡಿರೋದು ರೋಡ್ ಎಲ್ಲಿ ಹೋಗಲ್ಲ ಪ್ಲಾನ್ ಅಲ್ಲಿ ಇರುತ್ತೆ ರೋಡ್ ಎಲ್ಲಿ ಬರುತ್ತೆ ಏನ್ ಅಂತ ಹೇಳ್ಬಿಟ್ಟು ಎಲ್ಲರೂ ಪೇಪರ್ ತರಕ್ಕೆ ನಾನು ಪಿಡಿಯಿಂದ ತರಿಸಿದೇನೆ ಈ ಕಡೆ ಆ ಕಡೆ ಇರೋ ಪೇಪರ್ಗಳು ತರಿಸಿದೀವಿ ಅದು ಕುಲಂಕುಷವಾಗಿ ಆವತ್ತು ಸಾಬೀತಾಗೋದು ಏನ್ ಮಾಡ್ತೀವಿ ರೋಡ್ ಎಲ್ಲಿ ಬರುತ್ತೆ ಅಂತ ನಾನು ಇದಕ್ಕೆ ತಿಳಿಸ್ತೀನಿ ಇದು ನನ್ನ ಮೇಲೆ ಸುಮ್ಮನೆ ರಾಜಕೀಯ ಉದ್ದೇಶವಾಗಿ ಬೇರೆಯವರು ಇವರೆಲ್ಲ ಹೇಳಿಬಿಟ್ಟು ಈ ಥರ ಮಾಡಿಸಿದ್ದಾರೆ ಅವ್ರ ತಂದೆಗೆ ತಲೆ ಆಪರೇಷನ್ ಆಗಿದೆ ಜನರು ತಲೆ ತಿಂದ್ರೆ ಅವ್ರಿಗೆ ಏನ್ ಮಾತಾಡಬೇಕು ಏನಂತ ಗೊತ್ತಿಲ್ಲದೆ ದೂರದಲ್ಲಿರೋ ಮಕ್ಕಳಿಗೆ ಆ ಆತರ ಹೇಳಿರ್ತಾರೆ ಆ ತರ ಅದೆಲ್ಲ ಕೇಳಿಬಿಟ್ಟು ಏಕಾಏಕಿ ಬಂದು ನನ್ನ ಮೇಲೆ ಸಿಂಗ್ಲರ್ ಆಗಿ ನೀವು ಮಾತಾಡೋ ಮಾತು ಅವನು ಇವನು ಅಂತ ಹೇಳ್ತಾನೆ ನನ್ನ ಮುಂದೆ ಅವನು ಹುಡುಗ ಅವನು ಒಂದು ಅಧ್ಯಕ್ಷರಾಗಿ ಎಷ್ಟು ತಾಳ್ಮೆಯಿಂದ ಅವನು ಮಾತಾಡ್ತಾ ನೀವು ಯೋಚನೆ ಮಾಡ್ಕೊಳ್ಳಿ ಅಧ್ಯಕ್ಷರಿಗೆ ಎಷ್ಟಂತ ಯಾರು ಏನ ಮಾತಾಡಿದೆ ಅಂತ ಒಂದು ಕಚ್ಚೋ ಹಾವು ವಿಷ ಹಾವು ಕೂಡ ಕಚ್ಚಕ್ಕೆ ಎಲ್ಲಿ ಬರೋದಿಲ್ಲ ತನಗೆ ನೋಡದೆ ಇನ್ನೊಂದ್ ಏನ ಮಾಡಿ ತುಡಿದ್ರೆ ಅದು ಕಚ್ಚಕ್ಕೆ ಹೋಗೋದು ಬೇರೆಯವರ ಸುಮ್ನೆ ಅದು ವಿಷಯ ಕಾರ್ಯ ಹಾವಾದ್ರೂ ಇದ್ ಮಾಡಲ್ಲ ಏನು ನಾವು ಏನು ಅಧಿಕಾರದಲ್ಲಿ ಇದ್ರೇನು ಒಂದು ಸಿಂಹದ ಬಿರುತ್ತರ ಕೊಟ್ಟಿದ್ರು ಸಿಂಹಕ್ಕೇನು ಹುಲಿ ಆಗಲಿ ಏನೋ ಗೋನ್ದಲ್ಲೇ ಇಕ್ಕಿರ್ತಾರೆ ನಾವು ಅಧ್ಯಕ್ಷರಾದನು ಸಮಾಜದಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲೇ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ವಿನಃ ಬೇರೆ ರೀತಿ ಎಲ್ಲ ನೀವು ಸುಮ್ನೆ ಮನಸ್ಸಿಗೆ ಮಾತಿಗೆ ಬಂದೆಲ್ಲ ಎಲ್ಲ ಬಾಯಿಗೆ ಬಂದೆಲ್ಲ ಮಾತಾಡಬೇಡಿ ಅಂತ ಈ ಸಂದರ್ಭ ತಿಳಿಸ್ತೀನಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆಯಾಗಿದ್ದು ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ ಟೌನ್ ಅಂಡ್ ಕಂಟ್ರಿ ಪ್ಲಾನ್ ಅಪರ್ವಲ್ ಪಂಚಾಯಿತಿ ಈ ಸ್ವತ್ತು ಸಿಸಿ ರಸ್ತೆ ಒಳಚರಂಡಿ ವ್ಯವಸ್ಥೆ ಉದ್ಯಾನವನ ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ ಮೂವತ್ತು ನಲವತ್ತು ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ ಕ್ಲಬ್ ಹೌಸ್ ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು ಹೆಡ್ ಆಫೀಸ್ ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್ ಕೆಆರ್ ಬಡಾವಣೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ